ನ್ಯಾಯ ಕೊಡಿಸುವಂಥ ಕೆಲಸಗಳಾಗ್ತವೆ ಹೊರತು ಈಗ ನೀನು ಈಗ ನಿಮಗೆ ರೇಷನ್ ಕಾರ್ಡ್ ಇದೆಯಾ, ಸ್ವಂತ ಮನೆ ಇದೆಯಾ, ನಿನ್ಗೆ ಉದ್ಯೋಗ ಏನಿದೆ ಅಂತ ಹೇಳಿ ಅರುವತ್ತು ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಮೊನ್ನೆ ಡಿ ಕೆ ಶಿವಕುಮಾರ್ ಅವರೇ ಆಗ ಈ ರಾಜ್ಯದಲ್ಲಿ ಅವರು ಪ್ರಭಾವಿ ಏನು ಡೆಪ್ಯೂಟಿ ಸಿ ಎಮ್ ಆಗಿದ್ದಾರೆ, ಅವ್ರಿಗೇನೆ ಗೊಂದಲ ಇದೆ, ಏನಪ್ಪ ಇಷ್ಟೊಂದು ಕೇಳ್ತಾ ಇದ್ದಾರೆ ಅನ್ನೋದು. ಇದ್ರ ಹಿಂದ್ಗಡೆ ಉದ್ದೇಶ ಏನು ಅನ್ನೋದು ನಮಗೆ, ಅಂದರೆ ಸಾಮಾನ್ಯ ಜನಗಳಿಗೆ ಏನು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಇದನ್ನು ತ ಫಸ್ಟು ತಾವು ಏನಿದ್ದೀರೋ ಸಿದ್ದರಾಮಯ್ಯ ಅವರೇ, ನಿಮ್ಮ ನಡೆಗೆ ಏನು ಅನ್ನೋದು ಜನಗಳಿಗೆ ತಿಳಿಸ್ಬೇಕಾಗಿದೆ.
ಸರ್, ಈಗ ಅದು ಕುರುಬರಿಗೆ ಎಸ್ ಟಿ ಸೇರಿಸ್ತಾರೆ ಅಂತ ಹೇಳ್ತಾರಲ್ಲ, ಅದಕ್ಕೇನಂತ ಹಾಂ ನಮಗೊಂದು ಹೇಳಿ ಸರ್.
ಆಗಿದೆ.
ಈಗ ಏನೀಗ ಎಸ್ ಟಿ ಸಮಾಜಕ್ಕೆ ಏನು ನಾಯಕ ಸಮಾಜ ಮತ್ತು ಚಿಕ್ಕ ಚಿಕ್ಕ ಜನಗಳು ಸಮಾಜಗಳು ಇದ್ದಾವೆ, ಅವರಿಗೆ ಇಷ್ಟುವರೆಗೂ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಮೇಲುವಂಥ ಕೆಲಸ ಮೇಲೆತ್ತುವಂಥ ಕೆಲಸಗಳು ಮಾಡಿಲ್ಲ. ಅಂತಹ ಸಮಯದಲ್ಲಿ ಈಗ ಆಲ್ರೆಡಿ ಕುರುಬರು ಎಲ್ಲ ಥರದ್ದು ಅವರು ಪ್ರಭಾವಿಗಳಾಗಿದ್ದಾರೆ. ಅವರು ಬಂದರೆ ಈ ನಾಯಕ ಜನಾಂಗಕ್ಕೆ ಪ್ರತಿಯೊಂದರಲ್ಲಿ ತುಳಿಯುವಂಥ ಕೆಲಸ ಆಗುತ್ತೆ. ಇದಕ್ಕೆ ತಾವು ಏನಿದ್ದೀರೋ ಸಿದ್ದರಾಮಯ್ಯ ಸರ್ಕಾರದಿಂದ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ತಾವು ಏನನ್ನ ಈ ಥರ ಕುತಂತ್ರಗಳು ಮಾಡಿದ್ರೆ ಮುಂದಿನ ಎಲೆಕ್ಷನ್ಗಳಲ್ಲಿ ತಮಗೆ ತಕ್ಕ ಪಾಠವನ್ನು ನಾವು ಕಲಿಸಬೇಕಾಗುತ್ತೆ. ದಯವಿಟ್ಟು ಇಂಥವನ್ನು ಕೂಡಲೇ ತಾವು ಏನಿದ್ದೀರೋ ಇದನ್ನು ವಾಪಸ್ ಪಡೆಯಬೇಕು. ಈ ಜನಾಂಗಕ್ಕೆ ಫಸ್ಟು ಶೈಕ್ಷಣಿಕವಾಗಿ ರಾಜಕೀಯವಾಗಿ ಪ್ರತಿಯೊಂದರಲ್ಲಿ ಮೇಲೆಬ್ಬರಿಸಿ ಏನಿದೆ ಮೂರು ಪರ್ಸೆಂಟ್ ಮೀಸಲಾತಿ ಇನ್ನು ಏಳುವರೆ ಪರ್ಸೆಂಟ್ ಜನಗಳಿಗೆ ಸಿಕ್ಕೇ ಇಲ್ಲ. ಅಂಥ ಸಮಯದಲ್ಲಿ ತಾವು ಇದನ್ನು ಕುರುಬನ್ನು ಕೂಡ ಸೇರಿಸಬೇಕು ಅಂತ ಹೊರಟಿರುವಂಥದ್ದು ಇದನ್ನು ನಾವು ಗಂಭೀರವಾಗಿ ಪರಿಗಣಿಸಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಕೂಡ ನಾವು ಮಾಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇವತ್ತು ಕಾರ್ಯಕ್ರಮ ಸ್ವಾಮೀಜಿ ಬಂದಿಲ್ಲ ನಿಮ್ಮ ಪೀಠದ್ದು.
ಹೌದು, ಸ್ವಾಮೀಜಿ ಅವರು ಬರಬೇಕಾಯಿತು. ಹಲವಾರು ಕಾರಣಗಳಿಂದ ಅಲ್ಲಿ ರಾಜನಹಳ್ಳಿಯಲ್ಲಿ ಕೂಡ ಅಲ್ಲಿ ಪ್ರ ಜೋರಾಗಿ ಸಮ ಕಾರ್ಯಕ್ರಮಗಳು ಜಾತ್ರೆ ಹಮ್ಮಿಕೊಂಡಿರೋದ್ರಿಂದ ಇದು ಸರ್ಕಾರ ಯಾವ ಥರ ಅವ್ರನ್ನ ಮನವೊಲಿಸಿತ್ತು ಗೊತ್ತಿಲ್ಲ. ಬಟ್ ಅದು ನಮಗೆ ಬೇಜಾರಾದ ಸಂಗತಿ. ಯಾಕಂದರೆ ನಮ್ಮ ಸ್ವಾಮೀಜಿ ಅವರು ನಮಗೆ ಗುರುಗಳಾದಂಥ ಸ್ವಾಮೀಜಿ ಅವರು ಪ್ರಸನ್ನಾನಂದ ಪುರಿ ಅವರು ಬಂದಿದ್ದದ್ದು ಬಂದಿದ್ದಕ್ಕೆ ನಮ್ಗೆ ನೋವಾಗಿದೆ. ಅದು ಏನು ಸರ್ಕಾರನೇ ಅದನ್ನು ಆನ್ಸರ್ ಹೇಳಬೇಕಾಗಿದೆ.
ಸರ್, ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಡಾಕ್ಟರ್ ಓ ಪಿ ಓಬಲೇಶ್ ನಾಯಕ ಅಂತೇಳಿ, ನಾವು ಇಲ್ಲೇ ಬೆಂಗಳೂರು.
ಓಕೆ.